ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿ ಆರನೇ ಪಾತ್ರ ಆರನೇ ಪಾತ್ರವಾದಂಥ ಅಂಬುವೀಚ ಕುರಿತಾದ ಸಣ್ಣದಾದ ಮಾಹಿತಿ. ಅರಗಿನ ಮನೆಯಿಂದ ತಪ್ಪಿಸಿಕೊಂಡು ಹೋದ ಪಾಂಡವರು ಬದುಕಿರುವುದಷ್ಟೇ ಅಲ್ಲದೆ ದ್ರೌಪದಿಯನ್ನು ಮದುವೆಯಾಗಿ ಬಲಿಷ್ಠರಾಗಿದ್ದರೆಂದು ತಿಳಿದಾಗ ಧೃತರಾಷ್ಟ್ರನು ಮುಂದಿನದನ್ನು ಚಿಂತಿಸಲು ಒಂದು ಸಭೆ ಕರೆಯುತ್ತಾನೆ. ಪಾಂಡವರನ್ನು ಗೌರವದಿಂದ ಹಿಂದಕ್ಕೆ ಕರೆಸುವ ಸಲಹೆ ಭೀಷ್ಮ, ದ್ರೋಣ, ವಿದುರರದು. ಆದರೆ ಭೀಷ್ಮ ದ್ರೋಣರನ್ನು ಅವಹೇಳನ ಮಾಡಿ ಕರ್ಣನು ವಿಧಿವಾದವನ್ನು ಮುಂದೊಡ್ಡಿ ಮಗಧ ರಾಜ್ಯದ ಒಡೆಯನಾಗಿದ್ದ ಅಂಬುವೀಚ ಎಂಬ ಅರಸನ ಕತೆ ಹೇಳುತ್ತಾನೆ. ಅವನು ಹೇಳುವ ಮಾತಿದು: ವಿಧಿಪೂರ್ವಂ ಹಿ ಸರ್ವಸ್ಯ ದುಃಖಂ ವಾ ಯದಿ ವಾ ಸುಖಂ. ಅಂದರೆ ಕಷ್ಟದ ಸಮಯದಲ್ಲಿ ಒಳ್ಳೆಯದಾಗುವುದಕ್ಕಾಗಲಿ ಕೆಟ್ಟದಾಗುವುದಕ್ಕಾಗಲಿ ಬೇರಾರೂ ಕಾರಣರಲ್ಲ, ಎಲ್ಲರ ಸುಖ ದುಃಖಗಳಿಗೆ ವಿಧಿಯೇ ಮೂಲ ಎಂಬುದು ಕರ್ಣನ ವಾದ. ಆದರೆ ಈ ಕಥೆಯಿಂದ ಕರ್ಣನ ವಾದವು ಕೌರವನಿಗೆ ಸಹಾಯಕವಾಗಿದೆಯೇ ಎಂಬ ಪ್ರಶ್ನೆ ಮಾತ್ರ ಹಾಗೇ ಉಳಿಯುತ್ತದೆ. ಅಂಬುವೀಚ ಮಗಧ ವಂಶದ ಒಬ್ಬ ಸಾಮ್ರಾಟ. ರಾಜಧಾನಿಯಾದ ರಾಜಗೃಹದಲ್ಲಿ ಅವನು ಸುಖವಾಗಿದ್ದ. ವಯಸ್ಕನಾಗಿದ್ದ. ಅವನು ತುಂಬ ದುರ್ಬಲನಾದ ಒಬ್ಬ ದೊರೆ. ಎಲ್ಲ ಇಂದ್ರಿಯಗಳ ಸತ್ವವನ್ನು ಕಳೆದುಕೊಂಡು ಬರಿಯ ಉಸಿರಾಡುವ ಯಂತ್ರನಾಗಿದ್ದ ಎಂದು ವ್ಯಾಸರು ಹೇಳುತ್ತಾರೆ. ಅಂಬುವೀಚನು ಅಮಾತ್ಯ ಸಂಸ್ಥ ನಾಗಿದ್ದನಂತೆ. ಅಂದರೆ ಎಲ್ಲಕ್ಕೂ ತನ್ನ ಪ್ರಧಾನ ಅಮಾತ್ಯನಾಗಿದ್ದ ಮಹಾಕರ್ಣಿಯನ್ನೇ ಅವಲಂಬಿಸಿಕೊಂಡಿದ್ದ. ಮಹಾಕರ್ಣಿ ತನಗೆ ಪ್ರಾಪ್ತವಾದ ಮಹಾಬಲದಿಂದ ಉಬ್ಬಿದ. ರಾಜನನ್ನೇ ತಿರಸ್ಕಾರದಿಂದ ಕಾಣಲು ಆರಂಭಿಸಿದ. ಕ್ರಮಕ್ರಮವಾಗಿ ರಾಜನ ಅಂತಃಪುರದ ಸುಂದರಿಯರು, ಭೋಗಭಾಗ್ಯಗಳು ಎಲ್ಲವೂ ಅವನ ಕೈವಶ ಆಯಿತು. ಅಧಿಕೃತವಾಗಿ ಸಾಮ್ರಾಟನಾಗದಿದ್ದರೂ ಸಕಲ ಅಧಿಕಾರವು ಮಹಾಕರ್ಣಿಯಲ್ಲೇ ಕೇಂದ್ರೀಕೃತವಾಗಿತ್ತು. ಆದರೆ ಮಹಾಕರ್ಣಿಗೆ ತನಗಾಗುತ್ತಿರುವ ಲಾಭದಿಂದ ಇನ್ನಷ್ಟು ಲೋಭ ಹೆಚ್ಚಿತಂತೆ. ಕೊನೆಗೆ ತಥಾ ಹಿ ಸರ್ವಮಾದಾಯ ರಾಜ್ಯಮಸ್ಯ ಜಿಹೀರ್ಷತಿ ಎನ್ನುತ್ತಾರೆ ವ್ಯಾಸರು. ಅಂದರೆ ಒಂದೊಂದಾಗಿ ಎಲ್ಲ ಸಂಪದಗಳನ್ನು ವಶಪಡಿಸಿಕೊಂಡ ಮೇಲೆ ಆ ಮಂತ್ರಿ ಸಾಮ್ರಾಜ್ಯವನ್ನೇ ಅಪಹರಿಸಲು ಯೋಚನೆ ಹಾಕಿದ. ಆದರೆ ವಿಧಿ ಮೂಲೆಯಲ್ಲಿ ಅವನನ್ನು ಅಣಕಿಸಿ ರಾಜನ ಪರವಾಗಿಯೇ ಸಂಕಲ್ಪ ಮಾಡಿದ್ದಂತೆ ಕಾಣುತ್ತದೆ. ಆದುದರಿಂದ ರಾಜನಿಗೇ ಅಧಿಕಾರ ಉಳಿಯಿತು. ಮಂತ್ರಿಯ ಕುತಂತ್ರ ಕೈಗೂಡಲಿಲ್ಲ. ಯತಾಮಾನೋಪಿ ತದ್ ರಾಜ್ಯಂ ನ ಶಶಾಕೇತಿ ನ ಶ್ರುತಂ. ಆದಿಪರ್ವ ಅಧ್ಯಾಯ ಸಾವಿರದ. ಎಷ್ಟೇ ಪ್ರಯತ್ನ ಮಾಡಿದರೂ ರಾಜ್ಯದ ಪಟ್ಟ ಮಾತ್ರ ಮಹಾಕರ್ಣಿಗೆ ದಕ್ಕಲಿಲ್ಲ ಎಂದು ಹೇಳಿದ್ದೆ ಕೇಳಿದ್ದೇವೆ. ಅಂದರೆ ಕೆಳಗಿನ ಅಧಿಕಾರವನ್ನು ವ್ಯವಸ್ಥೆಯಿಂದ ಮೇಲಕ್ಕೆ ಜಿಗಿಯುವುದು ಮಂತ್ರಿಗೆ ಸಾಧ್ಯವಾಗಲಿಲ್ಲ. ಕರ್ಣನು ವಿಧಿವಾದವನ್ನು ಹೇಳುತ್ತಾ, ನಮ್ಮ ಪ್ರಯತ್ನ ನಾವು ಮಾಡೋಣ. ಈಗ ಸಾಮ್ರಾಜ್ಯ ನಿನ್ನದಾಗಿದೆ. ಒಂದು ವೇಳೆ ಅದು ವಿಧಿವಿಹಿತವಾಗಿದ್ದರೆ ಅದು ನಿನಗೆ ದಕ್ಕುತ್ತದೆ ಎಂದು ಕೌರವನಿಗೆ ಸಲಹೆ ಕೊಡುತ್ತಾನೆ. ಇದು ತುಂಬ ದುರ್ಬಲವಾದ ವಾದ ಎನ್ನಬಹುದಷ್ಟೇ. ಕೇಂದ್ರ ಸ್ಥಾನದಲ್ಲಿ ನಿಂತ ಜನರು ಸ್ವಯಂ ಸಮರ್ಥ ಬಲಿಷ್ಠ ಅಧಿಕಾರಿ ಆಡಳಿತಾಧಿಕಾರಿ ಆಗಿದ್ದರೆ ಏನೇನು ಅನಾಹುತವಾಗಬಹುದು ಎಂಬ ಬಗೆಗೆ ಈ ಕಥೆ ನಿದರ್ಶನವಾಗಿದೆ. ಇವಿಷ್ಟು ಅಂಬುವೀಚನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ Sudhyanaಕ್ಕೆ ನಿಮ್ಮ ಬೆಂಬಲವಿರಲಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು ಸ್ನೇಹಿತರೆ.